ಹಲೋ ಹಲೋ, ಲೇ ಗೌರಿ, ಗೌರಿ ಕೇಳಿಸ್ತದ? ಮ್ಯಾನೇಜರ್ ಬರ್ತೇವಿ ಅಂತ ಹೇಳಿದ್ರಲ್ಲ, ಬಂದವರೇ ಬಾ. ಭಾಗ್ಯಕ್ಕನ ಮನೆ ತಕೆ, ಭಾಗ್ಯಕ್ಕನು ಲೋನ್ ಎತ್ಕೊಂಡದಂತೆ, ನೀನು ತಕತೀನಿ ಅಂತಲ್ಲ, ಬಾ. ಮ್ಯಾನೇಜರ್ ಬಂದವ್ರೆ, ನೀನು ಆಧಾರ್ ಕಾರ್ಡು ರೇಷನ್ ಕಾರ್ಡು ತರ್ಬೇಕಂತೆ. ಅಲಕನ್ ಪರ್ವತಕ, ಅವಳಿಗೇನಾಗಿತ್ತಂತೆ ಲೋನ್ ಎತ್ಕೊಳ್ಳಂತದು? ನಾನು ಕೇಳ್ದೆ ಎತ್ಕೊಂಡಿಯ ಅಂತ ಒಂದು ಕೇಳ್ದಾಗ ಅವಳು ಏನಂದ್ಲು ಗೊತ್ತಾ ಕುಕ್ರುಸ, ನಾನು ಲೋನ್ ಸುದ್ದಿಗೆ ಒಯ್ಕಿಲ್ಲ ಅಂತ ಹೇಳಿದ್ಲು. ಅಯ್ಯೋ ಶಿವನೇ, ನಿಂತಾಗ ಬಂದು ಲೋನ್ ಎತ್ಕೊತೀನಿ ಎಲ್ಲ ಪಾರಕ ಎತ್ಕೊಳ್ಳಿ ಕರ್ಸು, ಇನ್ನೇನ್ ಮಾಡೋಳು.
ನೋಡ್ರಮ್ಮ, ಇಲ್ಲೆಲ್ಲವ ಅರ್ಜಿ ಹಾಕಕ್ಕೆ ಅರ್ಜಿ ಹಾಕಿದಕ್ಕೆ ಸಂಘಕ್ಕೆ ಸೈನ್ ಹಾಕಕ್ಕೆ ಎಲ್ಲ ಬಂದಿದ್ದಿರ್ತಾನೆ. ಈ ಮೇಡಮ್ ಇನ್ನೊಂದಿನ ಬರೋಕಿಲ್ಲ, ಇವತ್ತು ಒಂದೇ ದಿನ ಬರೋದು. ಯಾರ್ಯಾರು ಲೋನ್ ಹಾಕ್ಬೇಕು ಅನ್ಕೊಂಡವ್ರೆ ಅವರೆಲ್ಲರನ್ನೂ ಕರ್ಸ್ಬಿಡಿ, ಸರಿಯಾ?
ಸರ್ ಎಲ್ಲರೂ ದುಡ್ಡು ಎತ್ಕೊಡು ದುಡ್ಡು ಎತ್ಕೊಡು ಅಂತ ಬರ್ತಾರೆ. ಸೈನ್ ಹಾಕಕ್ ಬನ್ನಿ ಒಟ್ಟಿಗೆ ಎಲ್ಲವ ಅಂತ ಅಂದಾಗ ಬರಕಿಲ್ಲ, ಗಂಟ್ಕೊಂಡ್ ಗಳಿಗೊಂದು ಬರ್ತವೆ. ಏನೋ ಅವ್ರ ಮನೆ ಒಂದೇ ಮನೆ ಸರ್ ಕೆಲಸ ಇರೋದು, ನಮ್ಮ ಮನೆ ಇಲ್ವಾ ಸರ್? ನಾವು ಬಿಟ್ಬಿಟ್ಟು ಬಂದಿದ್ದಿತ್ತು ತಾನೇ. ಸರ್ ಫೋನ್ ಮಾಡ್ತೀನಿ ತಾಡೀರಿ ಸರ್, ಏನೋ ಅನ್ಕೋಬೇಡಿ, ಬರ್ತಾಳೆ.
ಅಮ್ಮ ಪಟ್ ಪಟ ಅಂತ ಅದು ಏನು ಮಾಡ್ತೀರಿ ಮಾಡಿ. ನಮ್ಮ ಮೇಡಮ್ ಬರೋದು ಇವತ್ತು ಒಂದೇ ದಿನ. ಇವ್ರು ಬಂದವ್ರೆ, ಯಾರ್ಯಾರು ಸಂಘ ಎತ್ಕೋಬೇಕು ಕರ್ಕೊ ಬಂದ್ಬಿಡಿ, ಪಟ್ ಪಟ ಅಂತ ಮುಗಿಸ್ಬಿಡೋದ ಕೆಲಸವ.
ನೋಡ್ರಮ್ಮ, ಎಲ್ಲರೂ ಇದಕ್ಕೆ ಸೈನ್ ಹಾಕಿ. ನಿಮ್ಮವರೆಲ್ಲ ಬಂದಿದ್ದಾರಾ?
ಪರ್ವತಕ ಪರ್ವತಕ ಸೈನ್ ಹಾಕಿದ್ರೆ ಎಲ್ಲಾರುವೇ, ನಾನು ಎಲ್ಲಿ ಬೇಕು ಸೈನ? ಇಷ್ಟೇ ಅಂತ ಎಲ್ಲವ ನಾವು ಆಧಾರ್ ಕಾರ್ಡು ರೇಷನ್ ಕಾರ್ಡು ಕೊಟ್ಮೇಲೆ ಮುಗೀತಂತೆ. ಇನ್ನು ನಮ್ಮ ಬ್ಯಾಂಕ್ ಅಕೌಂಟ್ಗೋ ಇಲ್ಲ ಕೈ ಸಂಘ ಕಟ್ತೀವಲ್ಲ ಅಲ್ಗೋ ಕೌಂಟ್ರಿಗೋ ಕೊಟ್ಟಾರಂತೆ ದುಡ್ಡು, ಅಲ್ಲಿ ಎತ್ಕೋಬೇಕಂತೆ ಕಣವ. ಎಷ್ಟು ದಿನಕ್ಕೆ ಬಂದವು ಅಂದರೆ ಕೇಳಿದ್ಕೆ ಅವರು ಇನ್ನೊಂದು ನಾಲ್ಕು ದಿನ ಬಿಡ್ಕೊಂಡ್ ಬರ್ತದೆ ಅಂತ ಹೇಳಿದ್ರು. ಏನಂಗವ್ರಿ, ನಾನು ಅದು ಕೇಳಿದ್ಕೆ ರಾಗ ಹೇಳ್ಕೊಂಡು ದುಡ್ಡೇ ಬೇಡ ಅಂತ ಅಂದ್ಬಿಟ್ಟೆ, ನಾನು ಸಂಘ ಸುದ್ದಿಗೆ ಒಯ್ಕಿಲ್ಲ ಅಂದ್ಬಿಟ್ಟೆ. ಇವತ್ತು ನೋಡಿದ್ರೆ ಏನು ಪಾರ್ವತಿ ಕರ್ಸ್ಕೊಬಿಟ್ಟು ಲೋನ್ ಹಾಕಕ್ ಬಂದಿದೆಯಲ್ಲ. ಹ್ಞೂ ಕನಕ, ನಾನು ಬೇಡ ಅಂತ ಇದ್ದೆ. ನಮ್ಮ ಮನೆ ಕುಕ್ಕುಸ ಒಂದು ಹಸನಾರ ತಕತೀವಿ, ಮನೆ ತಾವು ಸುಮ್ಮನೆ ಇದ್ದಿದ್ದು ಏನು ಮಾಡೋದು? ಏನು ಕೂಲಿ ಎನಿ ಟೈಮ್ ಹೋದವ, ಮನೆ ತವಾದ ಹಸದ ಹಾಲು ಕರ್ಕೊಂಡು ಹಾಕೊಳ್ಳೋದ ಡೈರಿಗೆ ಅಂದ್ಬಿಟ್ಟು ಐವತ್ತು ಸಾವಿರ ಎತ್ಕೊಂಡ ಕನಕ. ಅದಕ್ಕೆ ಎತ್ಕೊಳಕ್ಕೆ ಅಂತ ಪಾರ್ವತಕ್ಕ ಕೇಳಿದೆ. ಪಾರ್ವತಕ ಭಾಗ್ಯಕ್ಕನು ಆಗ್ತದೆ ಬಾ ಅಂತ ಹೇಳ್ತು, ಅದಕ್ಕೆ ಬಂದೆ. ಇಬ್ರು ಒಟ್ಟಿಗೆ ಎತ್ಕೊಂಡಿದೀವಿ. ಯಾವ ತಕರತೆ ಲೋನ? ಇಲ್ಲೇ ಅವರೆಲ್ಲ ಕೇಳೋ ತಡಿ ಗೌರಿ, ಮ್ಯಾನೇಜರ್ ಇಲ್ಲೇ ಅಲ್ವಾ, ಕೇಳೋ ತಡಿ. ಸರ್, ಮ್ಯಾನೇಜರ್ ಸರ್, ಯಾವತ್ತಾಗ್ತೀರಿ ಲೋನ?
ತಡೀರಮ್ಮ, ಒಂದು ಸ್ವಲ್ಪ ಕೇಳ್ತೀನಿ ಮೇಡಮ್ನ, ತಡೀರಿ. ಮೇಡಮ್ ಕೇಳ್ತಾ ಇದ್ದಾರೆ, ಲೋನ್ ಎಷ್ಟು ದಿನಕ್ಕೆ ಟ್ರಾನ್ಸ್ಫರ್ ಆಗುತ್ತೆ ಮೇಡಮ್?
ನೋಡಿ ಸರ್, ಇವತ್ತೆಲ್ಲ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಳ್ಳಿ, ಟೂ ಡೇಸಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ, ಓಕೆನಾ?
ಓಕೆ ಮೇಡಮ್, ಇನ್ನು ಟೂ ಡೇಸ್ ಆಗುತ್ತೆ ಅಂತ ಹೇಳ್ತೀನಿ ಅವ್ರಿಗೆ. ಹಾಂ ಸರಿ ಮೇಡಮ್. ಅಮ್ಮ ಬಂದ್ರಮ್ಮ ಇಲ್ಲಿ?
ಹಾ ನಡಿ, ಮ್ಯಾನೇಜರ್ ಸರ್ ಕರೀತಾವ್ರೆ, ಹೋಗದ. ಏನಂದ್ರೆ ಮೇಡಮು?
ನೋಡ್ರಮ್ಮ, ಇನ್ನು ಎರಡು ದಿನದಲ್ಲಿ ನಿಮಗೆ ಲೋನ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ, ನಿಮ್ಮದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮತ್ತು ನಿಮ್ಮದು ಪಾಸ್ಬುಕ್ ಎಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಸರಿಯಾಗಿ ಕಟ್ಕೊ ಹೋಗ್ಬೇಕು ಕಂದ್ರಮ್ಮ. ಬೇಕಾದ್ರೆ ನೀವು ಜಾಸ್ತಿನೂ ಕಟ್ಬೋದು. ಹೆಂಗಂದರೆ ಬೇಕಾದ್ರೆ ಐದು ಸಾವಿರ ಇದ್ದಾಗ ಐದು ಸಾವಿರ, ಹತ್ತು ಸಾವಿರ ಇದ್ದಾಗ ಹತ್ತು ಸಾವಿರ ಕಟ್ಕೊಂಡು ಬೇಗ ಬೇಗ ಲೋನ್ ಮುಗಿಸ್ಬೋದು. ಮುಗಿಸಿದ್ರೆ ನೆಕ್ಸ್ಟ್ ಟೈಮ್ ನಿಮಗೆ ಕಡಿಮೆ ಬಡ್ಡಿ ಆಗುತ್ತೆ.
ಇನ್ನು ಎರಡು ದಿನದಲ್ಲಿ ಹಾಕ್ಕೊಡ್ತೀವಿ. ನೀವು ಅಕೌಂಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಯಿತಾ?
ಹ್ಞೂ ಸರ್, ಹ್ಞೂ ಸರ್, ನೀವು ಹೆಂಗೆ ಹೇಳ್ತೀರ ಹಂಗೆ ಕಟ್ತೀವಿ. ಮಾಡಿಸ್ಕೊಡಿ ಸರ್ ಹಂಗಾದ್ರೆ. ಇನ್ನು ಎರಡು ದಿನದಲ್ಲಿ ಹಾಕ್ಬಿಡ್ತೀರಾ ದುಡ್ಡ?
ಕಣಮ್ಮ, ಇನ್ನು ಎರಡು ದಿನದಲ್ಲಿ ಆಯ್ತದ್ಕಂತೆ, ಸರಿಯಾಗಿ ಕೊಡ್ಕೊ ಹೋಗಿ, ಆಯಿತಾ?
ಹಾಂ ಸರಿ ಸರ್, ಕಟ್ಕೋಯ್ತೀಕಂತೆ. ಬನ್ನಿ ಸರ್, ಟೀ ಮಾಡಿ ಕೊಡ್ತೀನಿ. ಮೇಡಮ್ ಅಪ್ರೂಪಕ್ಕೆ ಬಂದವ್ರೆ.
ಇರಲಿ ಬಿಡಿ, ಇರಲಿ ಬಿಡಿ, ನಾವು ಕುಡಿಯೋ ಹಂಗಿಲ್ಲ, ಹಂಗಾಗಿ ಬೇಡ. ಬರ್ತೀವಿ, ನಮಗೆ ಲೇಟಾಗಿದೆ, ಇನ್ನೊಂದು ಊರಿಗೆ ಹೋಗಬೇಕು.
ಸರಿ ಮೇಡಮ್, ಸರಿ ಬನ್ನಿ, ಆಯಿತು. ಹಾಂ ಬರ್ತೀರಾ ಮೇಡಮ್? ಸರಿ ಕಣ್ ಮೇಡಮ್, ಬನ್ನಿ. ಓ ಹೆಂಗೋ ಲೋನ್ ಆಯಿತು, ಇನ್ನು ಕಡ್ಕೊ ಹೋಗೋದೇ ಇರೋದು. ಅಕ್ಕ ಹಾಲಿನ ದುಡ್ಡೆ ಕನಕ, ಹಾಲಿನ ದುಡ್ಡಲ್ಲಿ ಕಟ್ಕೋಯ್ತೀನಿ ನಾನು. ಅಕ್ಕೋ ನಾನುವೇ ಹೊಸ ತರಕ್ಕೆ ಕನಕ ಲೋನ್ ತಗೋತಾರದು, ಒಂದು ಹೊಸ ತಗೊಳ್ಳೋದ ಅಂತ. ಹ್ಞೂ ನಾನು ಒಂದು ಹೊಸ ತಗೋತೀನಿ ಕಂತೆ, ಹೆಂಗೋ ಕಟ್ಕೋಗದ. ಇಲ್ಲಾಂದ್ರೆ ಒಂದೊಂದು ದಿನ ಏನು ಕೂಲಿ ಏನು ಕಡಿಮೆ ಇವಾಗ, ಒಂದೊಂದು ದಿನ ಕೆಲ್ಸಕ್ಕೆ ಹೋಗೋದು ಬನ್ನಿ. ಸರಿ ಕನಕ, ಕೆಲ್ಸಕ್ಕೆ ಹೋಗೋದು ಬಿಡು. ನಿಮ್ಮ ಅತ್ತೆ ಒಪ್ಪಳ ನಿಂಗಿ? ಅಲ್ಲಕನ್ ಪಾರ್ವತಿ, ಒಪ್ಪಳ ಅಂದ್ರೆ ಇನ್ನು ಅವಳು ನಂಗೆ ಯಾವ್ದಾರ ಖರ್ಚು ಕೊಡ್ತಾವಳೋ, ಯಾವ್ದಾರ ಏನಾರು ಮನೆ ಕೆಲಸ ಕೊಡ್ತಾರ ದುಡ್ಡ ಯಾಕೋ ಪಕ್ಕಿಲ್ಲ. ಇಲ್ಲಾಂದ್ರೆ ಕಟ್ಕೋಗಿ ತಿಂಗ್ ತಿಂಗಳ ಅಂತೀನಿ, ವಾರ ವಾರಕ್ಕೂ ಐನೂರು ಐನೂರು ರೂಪಾಯಿ ಕಟ್ಬೇಕಲ್ಲ, ಕಟ್ಕೋಗಿ ಅಂತೀನಿ. ಕಟ್ನಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಯ್ತದೆ, ಕೂಲಿಗೆ ಹೋಗೋದೆಯ. ಅಕ್ಕ ಇವರೆಲ್ಲ ಕಟ್ತಂಗಾಯ್ತಾ ಬಾ, ಹೆಂಗೋ ಕಟ್ಟದ ತೀರ್ಸ್ಕೊಬೋದಕ್ಕಂತ ಏನಿಲ್ಲ. ಓ ಜನತ ಮಾಡಿದ್ರೆ ಅಯ್ಯೋ ಹೋಗಕ್ಕ, ಜನತ ಮಾಡಿದ್ರೆ ಕಟ್ಟಕ್ಕಾಗದ? ಜನತ ಅವ್ರಿಗೆ ಬಡ್ಡಿ ಜೊತೆಗೆ ದುಡ್ಡು ಅಲ್ಲಲ್ಲೇ ಗಂಟಿರ್ತದಲ್ಲ, ಫೈನಾನ್ಸ್ ಆದರೆ ಕಟ್ಕೋಗ್ಬಿಡ್ಬೋದು ಅಂತ ತಗೊಳದ ಅಂತ ಒಂದ ಸಾಲನ್ನು ತಿರೋಯ್ತದೆ, ಒಂಚೂರು ಬಡ್ಡಿ ಜಾಸ್ತಿ ಆಗ್ಬೋದು, ಅಲ್ಲ ಸಾಲ ತಿರೋಯ್ತದಲ್ಲ ಜೊತೆಗೆ, ಹಂಗಾಗಿ ಕಣ್ ಬರಕಿಲ್ಲ ಅಂತ ಒಂದು ತಕೊಂಡೆ. ಅಯ್ಯೋ ನಾನು ಅದಕ್ಕೆ ಕನಕ ತಗೊಂಡಿದ್ದು ಭಾಗ್ಯಕ್ಕ, ನಾನು ಅದಕ್ಕೆ ಜನತ ಮಾಡಿ ಮಾಡಿ ಸಾಕಾಗೋಯ್ತು ಕನಕ ನಂಗೆ. ಇನ್ನುವೇ ಕೊಡೋ ದುಡ್ಡು ಹಂಗೆ ಐತೆ ಗಂಟು, ಅವ್ರಿಗೆ ಬಡ್ಡಿ ಕೊಟ್ಟು ಬಡ್ಡಿ ಕೊಟ್ಟು ಬಡ್ಡಿ ಕೊಟ್ಟು ಸಾಕಾಗೋಗ್ಬಿಟ್ಟಿನ ಕನಕೋ. ಸರಿ ಸರಿ ಬನ್ನಿ, ಟೀ ಇಟ್ಕೊಡ್ತೀನಿ ಕುಡಿಯೂರಿ. ಅಕ್ಕ ಲೇಟ್ ಆಯ್ತದೆ ಕಂತೆ, ಬರ್ತೀವಿ ಅದೇನು ಮಾಡು. ಅಯ್ಯೋ ಆಲೆ ಬಂದು ಎರಡು ಗಂಟೆ ಟೈಮ್ ಆಯ್ತು ಕನಕ. ಮನೇಲಿ ನಮ್ಮ ಮನೇಲಿ ಕುಣಿತಿರ್ತಾನೆ, ಅವನಿಗಿದೆಲ್ಲ ಏನು ಗೊತ್ತು, ಹೋಗಿತ್ತ ಹೋಗಿತ್ತವೆಯಾ ಇವಳು ಸರಿಯಾಗಿ ಏನು ಮಾಡೋಕ್ಕಿಲ್ಲ ಮನೇಲಿ ಅಂತ. ಕುಣಿಯಕ್ಕೆ ಏನು ಗಂಡಸರು ಕುಣಿತಕ್ಕಂತಕೋ, ದುಡ್ಡು ಬೇಕು ಅವ್ರಿಗೆ, ಲೋನು ಬೇಕು, ಟೈಮ್ ಹೋಗಂಗಿಲ್ಲ. ಸರಿ ಕಣವ, ಬತ್ತೀರ ಹಂಗಾದ್ರೆ? ಕನಕ ಬತ್ತೀವಿ ಕಣ್ ಬಿಡು ಇನ್ನೊಂದ್ಸಲ.